ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ನಾನು ಮನೆ ಮದ್ದನ್ನು ಬಳಸ್ಕೊಂಡು ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನ ಐಟಮ್ಗಳನ್ನ ಬಳಸ್ಕೊಂಡು ನಾನು ನಮ್ಮ ಕೂದಲನ್ನ ಯಾವ ರೀತಿ ಕೇರ್ ಮಾಡೋದು ಅನ್ನೋದ್ರ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಇತ್ತೀಚೆಗಂತೂ ತುಂಬಾ ಪ್ರಾಬ್ಲಮ್ಸ್, ಹೇರ್ ಪ್ರಾಬ್ಲಮ್ಸು. ಒಂದು ಮನೆಯಲ್ಲಿ ಒಂದಿಬ್ಬರು ಮೂವರು ಹೆಣ್ಮಕ್ಳಿದ್ದಾರೆ ಅಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ಪ್ರಾಬ್ಲಮ್ ಇರುತ್ತೆ. ಒಬ್ಬರಿಗೆ ಡ್ಯಾಂಡ್ರಫ್ ಪ್ರಾಬ್ಲಮ್ ಆಗಿರ್ಬೋದು, ಇನ್ನೊಬ್ಬರಿಗೆ ಹೇರ್ ಫಾಲ್ ಆಗಿರುವಂಥದ್ದು ಅಂದರೆ ಕೂದಲು ಉದುರುವಂಥದ್ದು ಸಮಸ್ಯೆ ಇರ್ಬೋದು, ಇನ್ನೊಬ್ಬರಿಗೆ ಕೂದಲು ಬೆಳೀತಾನೆ ಇರಲ್ಲ, ಈ ಥರ ಒಂದು ಸಮಸ್ಯೆ ಆಗಿರ್ಬೋದು. ಸೊ ಸುಮಾರಷ್ಟು ಪ್ರಾಬ್ಲಮ್ಸು ಈಗ ಈಗ ಈ ಒಂದು ಜನ್ರೇಷನಲ್ಲಿ ಬರ್ತಾ ಇದೆ ಅಂತಲೇ ಹೇಳ್ಬೋದು ಹೆಣ್ಮಕ್ಳಿಗೆ. ಹಾಗಾಗಿ ಒಂದು ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲೇ ಸಿಗುವಂಥ ಐಟಮ್ಸ್ನ ಬಳಸ್ಕೊಂಡು ಹೇರ್ ಪ್ಯಾಕ್ನ ಮಾಡಿಕೊಂಡು ಯಾವ ರೀತಿ ನಮ್ಮ ಹೇರ್ನ ಕೇರ್ ಮಾಡೋದು ಅನ್ನೋದನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಮೊದಲೇದಾಗಿ ನಾನಿಲ್ಲಿ ಮೆಂತೆಕಾಳನ್ನ ಓವರ್ ನೈಟು ನೆನೆಸಿಟ್ಟಿದ್ದೆ. ಸೊ ಆ ಒಂದು ಮೆಂತೆಕಾಳನ್ನ ತೊಗೊಂಡು ಅದನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಮೆಂತೆಕಾಳು ಜೊತೆಗೆ ದಾಸವಾಳಿನ ಹೂವು, ದಾಸವಾಳಿನ ಎಲೆ ಹಾಕ್ಕೊಳ್ಬೇಕಾಗತ್ತೆ. ಸೊ ಅದ್ರ ಜೊತೆಗೆ ನಾವು ಕರ್ಡನ್ನು ಕೂಡ ಆ್ಯಡ್ ಮಾಡಿ, ಅಂದರೆ ಮೊಸರನ್ನ ಕೂಡ ಆ್ಯಡ್ ಮಾಡಿ ನಾವು ಅದನ್ನು ಚೆನ್ನಾಗಿ ರುಬ್ಕೊಳ್ಬೇಕಾಗತ್ತೆ, ಮಿಕ್ಸಿಗೆ ಹಾಕ್ಕೊಳ್ಬೇಕಾಗತ್ತೆ, ಚೆನ್ನಾಗಿ ಫೈನಾಗಿ ಪೇಸ್ಟ್ ಆಗೋ ಥರ. ಗ್ರೈಂಡ್ ಮಾಡಿಟ್ಟಿರುವಂಥ ಪ್ಯಾಕ್ ಜೊತೆಗೆ ನಾವು ಕೊಬ್ಬರಿ ಎಣ್ಣೆ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದಾದಮೇಲೆ ನಾವು ತಲೆನ ಕೂದಲನ್ನ ಈ ರೀತಿ ಎಲ್ಲ ಬಾಚ್ಕೊಳ್ಬೇಕಾಗತ್ತೆ. ಗಂಟಿಲ್ದಂತೆ ಬಾಚ್ಕೊಂಡು ಸ್ಕಾಲ್ಪಿಗೆಲ್ಲ ಚೆನ್ನಾಗಿ ಅಪ್ಲೈ ಮಾಡ್ತಾ ಹೋಗ್ಬೇಕಾಗತ್ತೆ. ನಾವು ಫಸ್ಟು ನಾವು ಕೂದಲಿಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ನಮ್ಮ ಸ್ಕಾಲ್ಪಿಗೆ ಅಪ್ಲೈ ಮಾಡೋದ್ರಿಂದ ಎಲ್ಲ ಬೆನಿಫಿಟ್ಸು ನಮಗೆ ಚೆನ್ನಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಈಗ ಎಲ್ಲ ನೋಡ್ತಾ ಇರ್ಬೋದು, ಈ ರೀತಿ ಒಂದು ಪಾರ್ಟಿಷನ್ ಪಾರ್ಟಿಷನ್ ಮಾಡ್ಕೊತ ಹೋಗಿ ಬೈತಲೆ ತಗೊತ ತಗೊಂತ ಎಲ್ಲ ಒಂದು ಸ್ಕ್ಯಾಲ್ಪಿಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊತ ಹೋಗಬೇಕು. ಸ್ಕ್ಯಾಲ್ಪಿಗೆಲ್ಲ ಅಪ್ಲೈ ಮಾಡಿದ ನಂತರ ನಾವು ಕೂದಲಿಗೆ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಮೆಂತೆಕಾಳನ್ನ ನೆನೆಸಿಟ್ಟು ರುಬ್ಬಿರೋದ್ರಿಂದ ಮೆಂತೆಕಾಳಲ್ಲಿ ನಮಗೆ ಏನಾದರೂ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದ್ದರೆ ಅದನ್ನು ಕೂಡ ಕ್ಯೂರ್ ಮಾಡೋಕ್ಕೆ, ಅಂದರೆ ಡ್ಯಾಂಡ್ರಫ್ ಪ್ರಾಬ್ಲಮ್ನ ಹೋಗ್ಲಾಡ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ದಾಸವಾಳ ಹೂವು ಮತ್ತು ಎಲೆ ಹಾಕಿರೋದ್ರಿಂದ ನಮ್ಮ ಕೂದಲನ್ನ ಶೈನಿಯಾಗಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ನಮ್ಮ ಕೂದಲನ್ನ ಸಾಫ್ಟ್ ಮಾಡೋಕ್ಕೆ ಕೂಡ ಅದು ಸಹಾಯ ಮಾಡುತ್ತೆ. ಜೊತೆಗೆ ಏರ್ ಫಾಲ್ ಆದ ಜಾಗದಲ್ಲೇ ಏರ್ ಗ್ರೋತ್ ಆಗೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಈ ಒಂದು ಪ್ಯಾಕ್ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಏರ್ ಫಾಲ್ ಪ್ರಾಬ್ಲಮ್ ಇದೆ, ಹಾಗೆ ಸ್ಟ್ರಾಂಗ್ ನಮ್ಮ ಕೂದಲನ್ನ ಸ್ಟ್ರಾಂಗ್ ಮಾಡೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ಈ ಥರ ಪ್ರಾಬ್ಲಮ್ಸ್ ಇದೆ ನೋಡಿ, ನೀವು ಕೂಡ ಈ ಒಂದು ಪ್ಯಾಕನ್ನು ವೀಕ್ಲಿ ಒನ್ಸ್ ಅಥವಾ ಮಂತ್ಲಿ ಟ್ವೈಸ್ ಆರ್ ಥ್ರೈಸ್ನ ನೀವು ಮಂತಲ್ಲಿ ಒಂದು ಎರಡು ಸಾರಿ ಅಥವಾ ಮೂರು ಸಾರಿ ಬಳಸೋದ್ರಿಂದ ನಿಮ್ಮ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಸಿಕ್ಕ ಹಾಗಾಗುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಇದನ್ನು ಒಂದು ಸಾರಿ. ಹಾಗೆ ಮೊಸರನ್ನ ಹಾಕಿರೋದ್ರಿಂದ ನಮಗೆ ಯಾವುದೇ ರೀತಿ ಇಚ್ಚಿನೆಸ್ ಯಾವುದಾದ್ರೂ ಪ್ರಾಬ್ಲಮ್ಸ್ ಇದ್ದರೆ ಅದು ಕೂಡ ಹೋಗ್ಲಾಡ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ರೀತಿ ಪ್ಯಾಕ್ನ ಚೆನ್ನಾಗಿ ಎಲ್ಲ ಅಪ್ಲೈ ಮಾಡ್ಕೊಂಡಿದ್ದ ನಂತರ ಈ ರೀತಿ ಕೂದಲನ್ನು ಕಡ್ಕೊಳ್ತಾ ಇದ್ದೀನಿ. ಎಲ್ಲ ಸ್ಕ್ಯಾಲ್ಪಿಗೆ ಮತ್ತು ಕೂದಲಿಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ತದನಂತರ ನಾವು ಹೇರ್ ಪ್ಯಾಕ್ ಮಾತ್ರ ಹಾಕ್ಕೊಂಡಿದ್ದಾಯಿತು. ಈಗ ಒಂದು ಒಳ್ಳೆ ಬೆಸ್ಟ್ ಆಗಿರುವಂಥ ಆಯಿಲ್ನ ಕೂಡ ರೆಡಿ ಮಾಡ್ಕೊಳ್ಳೋಣ. ಮನೆಯಲ್ಲೇ ಸಿಗುವಂಥ ಐಟಮ್ಸ್ನ ಬಳಸ್ಕೊಂಡು ನಾವು ಒಂದು ರೂಪಾಯಿ ಖರ್ಚಿಲ್ದಂತೆ ಒಂದು ಒಳ್ಳೆ ಹೇರ್ ಆಯಿಲ್ನ ಕೂಡ ರೆಡಿ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ಏನೆಲ್ಲ ಬೇಕು ಅಂತ ಅಂದರೆ, ಮುಂಚೆ ಹೇಳಿರೋ ಹಾಗೆ ದಾಸವಾಳ ಹೂವು ತುಂಬಾ ಒಳ್ಳೆಯದು ನಮ್ಮ ಹೇರ್ ಗ್ರೋತ್ಗೆ ಆಗಿರ್ಬೋದು ಅಥವಾ ನಮ್ಮ ಹೇರ್ ಪ್ರಾಬ್ಲಮ್ಸ್ಗೆ. ಸೊ ಅದ್ರ ಜೊತೆಗೆ ದಾಸವಾಳ ಎಲೆ ಕೂಡ. ಸೊ ಅದನ್ನೆಲ್ಲ ಈಗ ಬಳಸ್ಕೊಂಡು ಒಂದೊಳ್ಳೆ ಹೇರ್ ಆಯಿಲ್ನ ಕೂಡ ರೆಡಿ ಮಾಡ್ಕೊಳ್ಳೋಣ. ಸೊ ಈಗ ಒಂದು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ನಾನು. ಕೊಬ್ಬರಿ ಎಣ್ಣೆ ಅಂದರೆ ಪ್ಯೂರ್ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಆ ಒಂದು ಕೊಬ್ಬರಿ ಎಣ್ಣೆಗೆ ನಾನು ತೊಗೊಂಡಿರುವಂಥ ದಾಸವಾಳ ಹೂವು ಆಗಿರ್ಬೋದು, ಎಲೆ ಮತ್ತು ಗರಿಕೆ, ಗರಿಕೆ ಹುಲ್ಲು ಎಲ್ರಿಗೂ ಗೊತ್ತೇ ಇರುತ್ತೆ. ಆ ಗರಿಕೆ ಹುಲ್ಲು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಆನಿಯನ್ ಕೂಡ ಹಾಕ್ಕೊಂಡಿದ್ದೀನಿ, ಅಂದರೆ ಈರುಳ್ಳಿ ಕೂಡ ಕಟ್ ಮಾಡಿ ಹಾಕ್ಕೊಂಡು, ಜೊತೆಗೆ ಸ್ವಲ್ಪ ಬೇವಿನ ಸೊಪ್ಪು ಏನಿರುತ್ತೆ ನೋಡಿ, ಆ ಒಂದು ಬೇವಿನ ಸೊಪ್ಪು ಕೂಡ ನಮ್ಮ ಕೂದಲಲ್ಲಿ, ನಮ್ಮ ತಲೆಯಲ್ಲಿ ಯಾವುದಾದ್ರೂ ಪ್ರಾಬ್ಲಮ್ಸ್ ಆದರೆ ಅಥವಾ ಡ್ಯಾಂಡ್ರಫ್ ಆಗಿರ್ಬೋದು ಅಥವಾ ಬೇರೆ ಇಚ್ಚಿನೆಸ್ ಅದೇನಾದರೂ ಆಗಿದ್ರೆ ಆ ಒಂದು ಪ್ರಾಬ್ಲಮ್ಸಿಗೆ ಕೂಡ ಆ ಒಂದು ಬೇವಿನ ಸೊಪ್ಪು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಬೇವಿನ ಸೊಪ್ಪು ಸ್ವಲ್ಪ ಹಾಕೊಂಡಿದ್ದೀನಿ, ಜೊತೆಗೆ ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಿಮ್ಮ ಹತ್ರ ಬೆಟ್ಟದ ನೆಲ್ಲಿಕಾಯಿ ಇದೆ ಅಂತ ಅಂದರೆ ಅದನ್ನು ಕೂಡ ಇದ್ರ ಜೊತೆ ಕುಟ್ಟಿ ಇದ್ರ ಜೊತೆ ಸೇರಿಸಿ ಅದನ್ನು ಕೂಡ ಬೇಯಿಸಿ ಇದು ಎಣ್ಣೆ ಜೊತೆ ಬೇಯಿಸ್ಬೋದು. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಜೊತೆಗೆ ಅಲುವೇರಾ, ಅಲುವೇರಾ ನಮ್ಮ ಕೂದಲಿಗೆ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಮೆಲ್ರಿಗೂ ಗೊತ್ತು. ಚೆನ್ನಾಗಿ ಒಂದು ಕೂದಲನ್ನ ಸ್ಮೂತ್ ಮಾಡೋಕ್ಕಿರ್ಬೋದು, ಒಂದೊಳ್ಳೆ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಒಂದು ಯಾವುದೇ ರೀತಿ ಪ್ರಾಬ್ಲಮ್ಸ್ ಇದ್ದರೆ ಅದು ಕೂಡ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಅಲುವೇರಾ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಕೂಡ ಎಣ್ಣೆಗೆ ಹಾಕ್ಕೊಂಡು ಈಗ ಚೆನ್ನಾಗಿ ಅದನ್ನೆಲ್ಲನೂ ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬ ಹೈ ಫ್ಲೇಮ್ ಇಟ್ಟು ನಾವು ಈ ಎಣ್ಣೆನ ಕಾಯಿಸ್ಕೊಳ್ಬಾರ್ದು, ಏಕೆಂದರೆ ಬೇಗ ಸೀದೋಗ್ಬಿಡುತ್ತೆ, ಅದರಲ್ಲಿ ಅಂಶ ಬಿಟ್ಟು ಬಿಟ್ಕೊಳ್ಳಲ್ಲ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಇದನ್ನು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಈ ಒಂದು ಎಣ್ಣೆನ ಕಾಯಿಸ್ಕೊಳ್ಬೇಕಾಗುತ್ತೆ. ಜೊತೆಗೆ ನಾವು ಇದರಲ್ಲಿ ಮೆಂತೆ ಕಾಳನ್ನು ಕೂಡ ಸೇರಿಸ್ಕೊಂಡು ಎಣ್ಣೆನ ಕಾಯಿಸ್ಕೊಳ್ಳೋದ್ರಿಂದ ಡ್ಯಾಂಡ್ರಫ್ ಪ್ರಾಬ್ಲಮ್ಗೆ ತುಂಬಾ ಒಳ್ಳೆ ಮನೆ ಮದ್ದು ಅಂತಲೇ ಹೇಳ್ಬೋದು, ಏನು ಮೆಂತೆಕಾಳು. ಸೊ ಹಾಗಾಗಿ ಈ ರೀತಿ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಾವು ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಅದಾದಮೇಲೆ ಅದು ಗೊತ್ತಾಗುತ್ತೆ ಆಲ್ರೆಡಿ, ಅದನ್ನು ತೆಗೆದು ಒಂದು ಈರುಳ್ಳಿ ಪೀಸು ಯಾವುದಾದ್ರೂ ಪೀಸ್ ತೆಗೆದು ಮುಟ್ಟಿದ್ರೆ ಅದು ಗರಿ ಗರಿ ಅನ್ನೋ ಥರ ಆಗುತ್ತೆ. ಸೊ ಅಲ್ಲಿ ತನಕ ಅದನ್ನು ಚೆನ್ನಾಗಿ ಎಲ್ಲ ಅದರಲ್ಲಿ ಅಂಶ ಎಲ್ಲ ಎಣ್ಣೆ ಒಳಗೆ ಬಿಟ್ಕೊಳ್ಳೋ ತನಕ ನಾವು ಚೆನ್ನಾಗಿ ಅದನ್ನು ಕಾಯಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಆದರೆ ಲೋ ಫ್ಲೇಮ್ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಇದನ್ನು ಕಾಯಿಸ್ಕೊಂಡು ಬೇಯಿಸ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಈ ರೀತಿ ಒಂದು ಬಿಳೆ ಬಟ್ಟೆ ತಗೊಂಡು ಅದರೊಳಗೆ ಹಾಕ್ಕೊಂಡು ನಾವು ಅದನ್ನು ಚೆನ್ನಾಗಿ ಅದರಲ್ಲಿ ಇರುವಂಥ ಅಂಶಗಳನ್ನೆಲ್ಲ ನಾವು ಹಿಂಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಾಂದರೆ ಹಾಗೆ ಹಾಕೋದ್ರಿಂದ ಎಣ್ಣೆ ಜೊತೆಗೆ ಹಂಗೆ ಹೋಗುತ್ತೆ ಅದು. ಹಾಗಾಗಿ ಅದನ್ನು ಕೂಡ ಚೆನ್ನಾಗಿ ಈ ರೀತಿ ಸ್ವೀಸ್ ಮಾಡ್ಕೊಳ್ಬೇಕು, ಅದರಲ್ಲಿರೋ ಅಂಶ ಎಣ್ಣೆ ಎಲ್ಲನೂ ಬಿಟ್ಕೊಳ್ಳೋ ಥರ ಈ ರೀತಿ ಒಂದು ಕಂಟೈನರಲ್ಲಿ ಹಾಕಿಟ್ಕೊಂಡು ಹೋಮ್ ಮೇಡ್ ಹೇರ್ ಆಯಿಲ್ ಕೂಡ ರೆಡಿ ಆಗುತ್ತೆ. ಸೊ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಮಾತು ಹೇಳಲೇಬೇಕು, ನಾವು ಹೊರಗಡೆಯಿಂದ ನಮ್ಮ ಕೂದಲನ್ನ ಯಾವ ರೀತಿ ಕೇರ್ ಮಾಡ್ತೀವಿ, ಏನು ಎಣ್ಣೆ ಹಚ್ತೀವಿ, ಏನು ಪ್ಯಾಕ್ ಹಾಕ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಒಳಗಡೆಗೆ ಏನು ಸೇವಿಸ್ತೀವಿ, ಏನು ತಿಂತೀವಿ, ಏನು ಕುಡಿತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Thank you for watching this video. Love you all.